ಎಲ್ಲರಿಗೂ ನಮಸ್ತೆ, welcome to the session. Friends, ಇಂದಿನಿಂದ currentaffairs ಗೆ ರಿಲೇಟೆಡ್ ಆಗಿ ಕೆಲವೊಂದು ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನು ಸ್ಪರ್ಧಾ ವಿಜೇತ ಮತ್ತು ಸ್ಪರ್ಧಾ ಅರಿವು ಈ ಎರಡು ಮ್ಯಾಗಝಿನ್ಸ್ಗಳಿಂದ ಆಯ್ಕೆ ಮಾಡಿಕೊಂಡು ತರ್ತೀನಿ. ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಮುಂದೆ ಬರುವಂಥ ಎಕ್ಸಾಮ್ಗಳಲ್ಲಿ Kas ಮತ್ತು PSI ಈ ಥರದ ಎಕ್ಸಾಮ್ಗಳಲ್ಲಿ ಇವುಗಳನ್ನು ಎಸ್ಸೆ ಟೈಪ್ ಕ್ವಶನ್ಸ್ಗಳಲ್ಲಿ ನಿರೀಕ್ಷೆ ಇಟ್ಕೊಳ್ಬೋದು, ಹಾಗೆ MCQ ಕ್ವಶನ್ಸ್ಗಳಲ್ಲಿಯೂ. ಹಾಗಾದರೆ ಬನ್ನಿ, ಮೊದಲ ಒಂದು ಪ್ರಮುಖ ಸುದ್ದಿ ಯಾವುದು ಇತ್ತು ಅಂತ ನೋಡೋಣ. ಲೋಕಪಾಲ್ ಇದು ಜನವರಿ ತಿಂಗಳಲ್ಲಿ ಬಹಳ ಸುದ್ದಿಯಲ್ಲಿತ್ತು. ಯಾಕಂದರೆ ಇದರ ಒಂದು ಸಂಸ್ಥಾಪನಾ ದಿನವನ್ನು ಮೊಟ್ಟ ಮೊದಲ ಬಾರಿಗೆ 2025ರಂದು ಆಚರಿಸಿಕೊಂಡಿತು. ಲೋಕಪಾಲ್ನ ಸಂಸ್ಥಾಪನಾ ದಿನವನ್ನು ಮೊದಲ ಬಾರಿಗೆ ಜನವರಿ 16ರಂದು 2025ರಂದು ನವದೆಹಲಿಯ ಮಾನಿಕ್ ಶಾ ಕೇಂದ್ರದಲ್ಲಿ ಭಾರತದ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರ ಸಮ್ಮುಖದಲ್ಲಿ ಆಚರಿಸಲಾಯಿತು. ಸೊ ಅದಕ್ಕಾಗಿ ನ್ಯೂಸ್ನಲ್ಲಿತ್ತು. ಮೊಟ್ಟ ಮೊದಲ ಬಾರಿಗೆ 2025ರಂದು ಜನವರಿ 16ಕ್ಕೆ ಇದರ ಒಂದು ಸಂಸ್ಥಾಪನಾ ದಿನವನ್ನು ಆಚರಿಸಲಾಯಿತು. ಸೊ ಈ ಒಂದು ಲೋಕಪಾಲನ್ನ ಯಾವ ಒಂದು ಕಾಯ್ದೆಯಡಿ ರಚನೆ ಮಾಡಲಾಗಿದೆ ಅಂದರೆ ಲೋಕಪಾಲ್ ಮತ್ತು ಲೋಕಾಯುಕ್ತ ಕಾಯ್ದೆ 2013ರ ಒಂದು ಪ್ರಕರಣ 3ರ ಪ್ರಕಾರ ಭಾರತದ ಲೋಕಪಾಲನ್ನ ಜನವರಿ 16, 2014ರಂದು ಸ್ಥಾಪಿಸಲಾಯಿತು. ಈ ಲೋಕಪಾಲ್ ಅನ್ನೋದು ಯಾವಾಗ ಸ್ಥಾಪನೆ ಮಾಡಲಾಯಿತಂದ್ರೆ 2014ರಂದು ಜನವರಿ 16ಕ್ಕೆ. ಸೊ ಅದಕ್ಕಾಗಿ ಜನವರಿ 16ಕ್ಕೆ ಈ ಒಂದು ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸಲಾಯಿತು. ಇದಕ್ಕೆ ರಿಲೇಟೆಡ್ ಆಗಿ ಯಾವ ಯಾವ ಅಂಶಗಳನ್ನು ನೆನ್ಪಿಟ್ಕೊಳ್ಬೇಕಂದ್ರೆ ಈ ಲೋಕಪಾಲ್ ಅನ್ನೋದು ಒಂದು ಒಂಬುಡ್ಸ್ಮನ್ ಪರಿಕಲ್ಪನೆಯಾಗಿದೆ. ಈ ಪರಿಕಲ್ಪನೆಯು 19ನೇ ಶತಮಾನದಲ್ಲಿ ಸ್ವೀಡನ್ನಲ್ಲಿ ಹುಟ್ಟಿಕೊಂಡಿತು 1809ರಲ್ಲಿ. ಇದೊಂದು ಒಂಬುಡ್ಸ್ಮನ್ ಪರಿಕಲ್ಪನೆಯಾಗಿದ್ದು ಈ ಒಂದು ಪರಿಕಲ್ಪನೆಯು ಸ್ವೀಡನ್ನಲ್ಲಿ ಹುಟ್ಟಿಕೊಂಡಿತು 1809ರಲ್ಲಿ. ಲೋಕಾಯುಕ್ತವನ್ನ ಸ್ಥಾಪಿಸಿದ ಮೊದಲ ರಾಜ್ಯ ಅಂತ ಕೇಳಿದ್ರೆ ಅದು ಮಹಾರಾಷ್ಟ್ರ 1971. ಫ್ರೆಂಡ್ಸ್, ಲೋಕಪಾಲ್ ಇದು ಕೇಂದ್ರಕ್ಕೆ ಸಂಬಂಧಪಟ್ಟಿದ್ದು, ಹಾಗೆ ಲೋಕಾಯುಕ್ತ ಇದು ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಲೋಕಪಾಲ್ ಕೇಂದ್ರ ಮಟ್ಟದಲ್ಲಿದ್ರೆ ಲೋಕಾಯುಕ್ತ ರಾಜ್ಯ ಮಟ್ಟಕ್ಕೆ ಸಂಬಂಧಪಟ್ಟಿದ್ದು. ಕೇವಲ ಭಾರತಕ್ಕೆ ಒಬ್ಬರೇ ಒಬ್ರು ಲೋಕಪಾಲರಿರ್ತಾರೆ. ಲೋಕಾಯುಕ್ತ ಇದು ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು, ರಾಜ್ಯ ಮಟ್ಟದಲ್ಲಿರುವಂಥದ್ದು. ಇಂಥ ಒಂದು ಲೋಕಾಯುಕ್ತವನ್ನ ಸ್ಥಾಪಿಸಿದ ಮೊದಲ ರಾಜ್ಯ ಅಂತ ಕೇಳಿದ್ರೆ ಮಹಾರಾಷ್ಟ್ರ 1971ರಲ್ಲಿ. ಹಾಗಾದರೆ ನಮ್ಮ ಕರ್ನಾಟಕ ಯಾವಾಗ ಈ ಒಂದು ಕಾಯ್ದೆಯನ್ನ ಸ್ಥಾಪನೆ ಮಾಡಲಾಯಿತು ಅಂದ್ರೆ 1984ರಲ್ಲಿ ಕರ್ನಾಟಕ ಲೋಕಾಯುಕ್ತ ಕಾಯ್ದೆ ಬಂತು. ಆದರೆ ಜಾರಿಗೆ ಆದದ್ದು 1986ರಿಂದ. 1984ರಲ್ಲಿ ಕಾಯ್ದೆ ಬಂದಿದ್ರೂ ಕೂಡ ಅದು ಜಾರಿಗೆ ಆದಿದ್ದು 1986ರಿಂದ. ಹಾಗಾದರೆ ಭಾರತದ ಮೊದಲ ಲೋಕಪಾಲರು ಯಾರೆಂದರೆ ಪಿನಾಕಿ ಚಂದ್ರ ಘೋಷ್ ಅವರು. ಪಿನಾಕಿ ಚಂದ್ರ ಘೋಷ್ ಅವರು ಭಾರತದ ಮೊದಲ ಲೋಕಪಾಲ್ ಆದರೆ ಈಗಿನ ಪ್ರಸ್ತುತ ಭಾರತದ ಲೋಕಪಾಲರು ಅಜಯ್ ಮಾಣಿಕ್ ರಾವ್ ಖಾನ್ವಿಲ್ಕರ್ ಅವರು. ಇವರು ಭಾರತದ ಪ್ರಸ್ತುತ ಲೋಕಪಾಲರು. ಹಾಗೆ ಪ್ರಸ್ತುತ ಕರ್ನಾಟಕದ ಲೋಕಾಯುಕ್ತರು BS Patil ಅವರು. ಇವರು ಕರ್ನಾಟಕದ ಪ್ರಸ್ತುತ ಲೋಕಾಯುಕ್ತರು. ಹಾಗಾದರೆ ಈ ಒಂದು ಕಾಯ್ದೆ ಲೋಕಪಾಲ್ ಮತ್ತು ಲೋಕಾಯುಕ್ತ ಕಾಯ್ದೆಯ 2013ರ ಒಂದು ನಿಬಂಧನೆಗಳು ಏನಾಗಿದ್ವು ಅಂದರೆ, ಸಾರ್ವಜನಿಕ ಕಚೇರಿಗಳಲ್ಲಿ ಹೊಣೆಗಾರಿಕೆಯನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಭ್ರಷ್ಟಾಚಾರವನ್ನು ನಿಗ್ರಹಿಸಲು ಕೇಂದ್ರ ಮಟ್ಟದಲ್ಲಿ ಲೋಕಪಾಲ್, ಇದು ಒಂಬುಡ್ಸ್ಮನ್ ಪರಿಕಲ್ಪನೆಯಾಗಿದೆ. ಹಾಗೆಯೇ ರಾಜ್ಯ ಮಟ್ಟದಲ್ಲಿ ಲೋಕಾಯುಕ್ತವನ್ನು ಸ್ಥಾಪಿಸಲು ಅವಕಾಶ ಕಲ್ಪಿಸಿದೆ. ಅಂದರೆ ಈ ಒಂದು ಕಾಯ್ದೆ ಸಾರ್ವಜನಿಕ ಕಚೇರಿಗಳಲ್ಲಿ ತನ್ನ ರೆಸ್ಪಾನ್ಸಿಬಿಲಿಟೀಸ್ ಹೊಣೆಗಾರಿಕೆಯನ್ನು ಖಚಿತಪಡಿಸಲು ಹಾಗೆ ಭ್ರಷ್ಟಾಚಾರವನ್ನು ತಡೆಗಟ್ಟುವಂತೆ ಮಾಡಲು ಈ ಕೇಂದ್ರ ಮಟ್ಟದಲ್ಲಿ ಲೋಕಪಾಲ್ ಅನ್ನೋದು ಹಾಗೆ ರಾಜ್ಯ ಮಟ್ಟದಲ್ಲಿ ಲೋಕಾಯುಕ್ತವನ್ನು ಸ್ಥಾಪಿಸಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಫ್ರೆಂಡ್ಸ್, ಈ ಲೋಕಪಾಲ ಸಂಸ್ಥೆಯ ಒಂದು ರಚನೆ ಹೇಗಿರುತ್ತೆ ಅಂದರೆ ಕಾಂಪೋಸಿಷನ್, ಒಬ್ಬರು ಅಧ್ಯಕ್ಷರಿರ್ತಾರೆ, ಹಾಗೆ ಸದಸ್ಯರನ್ನ ಒಳಗೊಂಡಿರುತ್ತೆ. ಇಲ್ಲಿ ಅಧ್ಯಕ್ಷರು ಭಾರತದ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಅಥವಾ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗುತ್ತೆ. ಹಾಗೆ ಟೋಟಲ್ ಆಗಿ 8 ಸದಸ್ಯರನ್ನ ಒಳಗೊಂಡಿದೆ. ಇದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು ಮತ್ತು ಮಹಿಳೆಯರಿಗೆ 50% ಸ್ಥಾನಗಳನ್ನು ಮೀಸಲಿಡಲಾಗಿದೆ. ಇನ್ನುಳಿದ 50%ರಷ್ಟನ್ನು ಕಾನೂನು ಹಿನ್ನೆಲೆ ಹೊಂದಿರುವವರನ್ನ ಆಯ್ಕೆ ಮಾಡಲಾಗುತ್ತದೆ. ಇವರ ಅಧಿಕಾರಾವಧಿ ಮತ್ತು ವೇತನವನ್ನು ನೋಡಿದರೆ ಅಧ್ಯಕ್ಷರು ಮತ್ತು ಸದಸ್ಯರು ಗರಿಷ್ಠ 5 ವರ್ಷಗಳು ಅಥವಾ 70 ವರ್ಷ ವಯಸ್ಸಿನವರೆಗೆ ಅಧಿಕಾರದಲ್ಲಿರ್ಬೋದು. ಅಂದರೆ ಇವರಿಗೆ 70 ವರ್ಷ ವಯಸ್ಸಾಗೋ ತನಕ ಇರ್ಬೋದು ಅಥವಾ ಅಧಿಕಾರ ವಹಿಸಿಕೊಂಡ ವರ್ಷದಿಂದ 5 ವರ್ಷದ ತನಕ ಅಧಿಕಾರದಲ್ಲಿರ್ಬೋದು. ಯಾವುದು ಮೊದಲಾಗುತ್ತೋ ಅದು. ಹಾಗಾದರೆ ಲೋಕಪಾಲರ ಅಧ್ಯಕ್ಷರ ವೇತನ ಭತ್ಯೆಗಳು ಯಾರಿಗೆ ಸಮಾನ ಆಗಿರುತ್ತೆ ಅಂದರೆ ಭಾರತದ ಮುಖ್ಯ ನ್ಯಾಯಮೂರ್ತಿಯವರಿಗೆ. ಅಂದರೆ ಭಾರತದ ಮುಖ್ಯ ನ್ಯಾಯಮೂರ್ತಿಯವರು ಎಷ್ಟು ವೇತನ ಭತ್ಯೆಗಳನ್ನು ಪಡಿತಾರೋ ಅಷ್ಟೇ ವೇತನ ಭತ್ಯೆಗಳನ್ನು ಲೋಕಪಾಲರ ಅಧ್ಯಕ್ಷರು ಪಡಿತಾರೆ. ಇವರ ಒಂದು ವೇತನ ಭತ್ಯೆ ಭಾರತದ ಮುಖ್ಯ ನ್ಯಾಯಮೂರ್ತಿಯವರಿಗೆ ಸಮಾನ ಆಗಿರುತ್ತೆ. ಹಾಗೆ ಸದಸ್ಯರ ವೇತನ ಭತ್ಯೆಗಳು ಭಾರತದ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ಸಮಾನ ಆಗಿರುತ್ತೆ. ಅಂದರೆ ಭಾರತದ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಎಷ್ಟು ವೇತನ ಭತ್ಯೆಗಳನ್ನು ಪಡಿತಾರೋ ಅಷ್ಟೇ ವೇತನದ ಭತ್ಯೆಗಳನ್ನು ಈ ಲೋಕಪಾಲರ ಸದಸ್ಯರು ಪಡಿತಾರೆ.
ಲೋಕಪಾಲರನ್ನ ಆಯ್ಕೆ ಮಾಡುವಂತಹ ಸಮಿತಿಯಲ್ಲಿ ಯಾರು ಅಧ್ಯಕ್ಷರಾಗಿರ್ತಾರೆ ಅಂದ್ರೆ ಪ್ರಧಾನಮಂತ್ರಿಯವರು. ಪ್ರಧಾನಮಂತ್ರಿಯವರು ಅಧ್ಯಕ್ಷರಾದ್ರೆ ಸದಸ್ಯರು ಲೋಕಸಭೆಯ ಸಭಾಪತಿ, ಲೋಕಸಭೆಯ ವಿರೋಧ ಪಕ್ಷದ ನಾಯಕರು, ಭಾರತದ ಮುಖ್ಯ ನ್ಯಾಯಮೂರ್ತಿ ಅಥವಾ ಅವರಿಂದ ನಾಮನಿರ್ದೇಶನಗೊಂಡ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು, ಹಾಗೆ ರಾಷ್ಟ್ರಪತಿಗಳಿಂದ ನಾಮನಿರ್ದೇಶನಗೊಂಡ ಪ್ರಖ್ಯಾತ ನ್ಯಾಯಶಾಸ್ತ್ರಜ್ಞರು, ಇವರು ಸದಸ್ಯರು. ಹಾಗೆ ಅಧ್ಯಕ್ಷರು ಪ್ರಧಾನಮಂತ್ರಿಯವರು. ಇವರೆಲ್ಲ ಒಟ್ಟಾಗಿ ಸೇರಿ ಏನ್ ಮಾಡ್ತಾರೆ, ಭಾರತದ ಲೋಕಪಾಲರನ್ನ ಆಯ್ಕೆ ಮಾಡ್ತಾರೆ. ಇವರ ನ್ಯಾಯವ್ಯಾಪ್ತಿ ಮತ್ತು ಅಧಿಕಾರವನ್ನ ಗಮನಿಸಿದ್ರೆ ಪ್ರಧಾನಮಂತ್ರಿ, ಕೇಂದ್ರ ಸಚಿವರು, ಹಾಲಿ ಮತ್ತು ಮಾಜಿ ಸಂಸದರು ಹಾಗೂ ಕೇಂದ್ರ ಸರ್ಕಾರದ ಎ, ಬಿ, ಸಿ ಮತ್ತು ಡಿ ದರ್ಜೆಯ ಅಧಿಕಾರಿಗಳು ಯಾವುದಾದ್ರೂ ಒಂದು ಭ್ರಷ್ಟಾಚಾರದ ಆರೋಪದಡಿ ಭಾಗಿಯಾಗಿದ್ರೆ ಅವರನ್ನ ವಿಚಾರಣೆ ಮಾಡುವ ಅಧಿಕಾರ ವ್ಯಾಪ್ತಿಯನ್ನ ಹೊಂದಿರ್ತಾರೆ. ಹಾಗೆ ಸಂಸತ್ತಿನ ಕಾಯ್ದೆಯಿಂದ ಸ್ಥಾಪಿಸಲ್ಪಟ್ಟ ಅಥವಾ ಕೇಂದ್ರ ಅಥವಾ ರಾಜ್ಯ ಸರ್ಕಾರದಿಂದ ಸಂಪೂರ್ಣವಾಗಿ ಅಥವಾ ಭಾಗಶಃ ನಿಧಿಯನ್ನ ಪಡೆದ ಮಂಡಳಿಯಾಗಿರ್ಬೋದು, ನಿಗಮ ಆಗಿರ್ಬೋದು, ಸಮಾಜ ಆಗಿರ್ಬೋದು, ಟ್ರಸ್ಟ್ ಅಥವಾ ಸ್ವಾಯತ್ತ ಸಂಸ್ಥೆಯ ಅಧ್ಯಕ್ಷರಾಗಿರ್ಬೋದು, ಸದಸ್ಯರು, ಅಧಿಕಾರಿಗಳು ಮತ್ತು ನಿರ್ದೇಶಕರು ಸಹ ಇದರ ಒಂದು ವ್ಯಾಪ್ತಿಗೆ ಒಳಗೊಳ್ತಾರೆ. ಇವರು ಕೂಡ ಭ್ರಷ್ಟಾಚಾರದಲ್ಲಿ ಆರೋಪವನ್ನ ಹೊಂದಿದ್ರೆ ಅವರನ್ನು ಕೂಡ ಇವರು ವಿಚಾರಣೆ ಮಾಡಬಹುದು. ಹಾಗೆ 10 ಲಕ್ಷ ರೂಪಾಯಿಗಿಂತ ಹೆಚ್ಚಿನ ವಿದೇಶಿ ಕೊಡುಗೆಯನ್ನ ಪಡೆಯುವಂತಹ ಸಂಘ ಆಗಿರ್ಬೋದು, ಟ್ರಸ್ಟ್ ಅಥವಾ ಸಂಸ್ಥೆಯನ್ನ ಒಳಗೊಂಡಿರುವಂತಹ ಟ್ರಸ್ಟ್ ಆಗಿದ್ರು ಕೂಡ ಅಂತ ಒಂದು ಆರೋಪದಡಿ ಇದ್ರೆ ಇವರನ್ನು ಕೂಡ ವಿಚಾರಣೆ ಮಾಡಬಹುದು. ನೆಕ್ಸ್ಟ್ ಟಾಪಿಕ್, ರಾಜ್ಯ ಲೋಕಸೇವಾ ಆಯೋಗ, ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್. ಇದು ಯಾಕೆ ನ್ಯೂಸ್ನಲ್ಲಿತ್ತು ಅಂದರೆ 11 ಜನವರಿ 2025ರಂದು ಬೆಂಗಳೂರಿನಲ್ಲಿ ರಾಜ್ಯ ಲೋಕಸೇವಾ ಆಯೋಗಗಳ ಅಧ್ಯಕ್ಷರ ಒಂದು 25ನೇ ರಾಷ್ಟ್ರೀಯ ಸಮ್ಮೇಳನವನ್ನ ನಡೆಸಿದ್ರು. ಈ ಒಂದು ಸಮ್ಮೇಳನವನ್ನ ಯಾರು ಉದ್ಘಾಟನೆ ಮಾಡಿದ್ರು ಅಂದ್ರೆ ಭಾರತದ ಉಪರಾಷ್ಟ್ರಪತಿಗಳಾದಂತಹ ಜಗದೀಪ್ ಧನ್ಕರ್ ಅವರು. ಸೊ ಅದಕ್ಕಾಗಿ ನ್ಯೂಸ್ನಲ್ಲಿತ್ತು. ಹಾಗಾದ್ರೆ ಈ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನ ಯಾರು ನೇಮಕ ಮಾಡ್ತಾರೆ ಅಂದ್ರೆ 316ನೇ ವಿಧಿ. 316ನೇ ವಿಧಿಯಡಿ ರಾಜ್ಯ ಮಂತ್ರಿ ಮಂಡಲದ ಸಲಹೆ ಮೇರೆಗೆ ರಾಜ್ಯಪಾಲರು ನೇಮಕ ಮಾಡ್ತಾರೆ. ಹಾಗಾದ್ರೆ ಇವರ ಅರ್ಹತೆಗಳೇನು? ಇವರ ಅರ್ಹತೆಗಳು, ಇವರಿಗೆ ಯಾವುದೇ ರೀತಿಯಾದಂತಹ ನಿರ್ದಿಷ್ಟ ಅರ್ಹತೆಗಳಿಲ್ಲ. ಆದರೆ ಕನಿಷ್ಠ 10 ವರ್ಷಗಳ ಕಾಲ ಸರ್ಕಾರಿ ಸೇವೆಯಲ್ಲಿ ಇರಬೇಕು, ಸರ್ಕಾರಿ ಸೇವೆಯನ್ನ ಮಾಡಿರಬೇಕು. ಹಾಗೆ ಸೇವಾ ನಿಯಮಗಳನ್ನ ನೋಡಿದ್ರೆ ಸೇವಾ ನಿಯಮಗಳು 318ನೇ ವಿಧಿಯಡಿ ಕಂಡುಬರ್ತವೆ. ಈ 318ನೇ ವಿಧಿಯಡಿ ಸದಸ್ಯರ ನೇಮಕಾತಿಯ ನಂತರ ಅವರಿಗೆ ಅನಾನುಕೂಲವಾಗುವಂತೆ ಸೇವಾ ನಿಯಮಗಳನ್ನ ಬದಲಾಯಿಸುವಂತಿಲ್ಲ. ಇದು ಅವರ ಸೇವಾ ನಿಯಮ ಆಗಿದೆ. ಹಾಗೆ ಅಧಿಕಾರಾವಧಿ ನೋಡಿದ್ರೆ ಇವರ ಅಧಿಕಾರಾವಧಿ 6 ವರ್ಷ ಅಥವಾ 62 ವರ್ಷ. 62 ವರ್ಷ ವಯಸ್ಸಾಗೋ ತನಕ ಇರ್ಬೋದು ಅಥವಾ ಅಧಿಕಾರ ವಹಿಸಿಕೊಂಡ ವರ್ಷದಿಂದ 6 ವರ್ಷದ ತನಕ ಅಧಿಕಾರದಲ್ಲಿರ್ಬೋದು. ಹಾಗೆ UPSC ಅಧ್ಯಕ್ಷರ ಅಧಿಕಾರಾವಧಿ 65 ವರ್ಷ ಆಗಿರುತ್ತೆ.
ಇವರನ್ನು ಯಾವ ರೀತಿಯಾಗಿ ಯಾವ ಸಮಯದಲ್ಲಿ ವಜಾ ಮಾಡ್ತಾರೆ ಅಂದರೆ ದಿವಾಳಿ ಎಂದು ಪರಿಗಣಿಸಿದಾಗ, ದಿವಾಳಿಯಾದಾಗ, ಹಾಗೆ ಸಾರ್ವಜನಿಕ ಪ್ರಾಧಿಕಾರದಲ್ಲಿ ಲಾಭದಾಯಕ ಹುದ್ದೆಯನ್ನು ಹೊಂದಿದಾಗ, ಮಾನಸಿಕ ಮತ್ತು ದೈಹಿಕ ದೌರ್ಬಲ್ಯತೆಯ ಕಾರಣದಿಂದಾಗಿ ಕಾರ್ಯನಿರ್ವಹಿಸಲು ಅಸಮರ್ಥರಾದಾಗ ಭಾರತದ ರಾಷ್ಟ್ರಪತಿಗಳು ಸರ್ವೋಚ್ಚ ನ್ಯಾಯಾಲಯದ ವರದಿ ಮೇರೆಗೆ ಇವರನ್ನು ವಜಾ ಮಾಡಬಹುದು. ಈ ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಯಾವ ಭಾಗದಲ್ಲಿ ಕಂಡುಬರುತ್ತೆ ಅಂದರೆ ಸಂವಿಧಾನದ ಭಾಗ 14 ಹಾಗೆ ವಿಧಿ 315ರಿಂದ 326ರ ತನಕ ಈ ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನನ್ನು ನೋಡ್ಬೋದು. 315ರಿಂದ 323ರ ವಿಧಿಯಡಿ ಕಂಡುಬರುತ್ತೆ. ಇದೊಂದು ಸ್ವತಂತ್ರ ಸಂವಿಧಾನಿಕ ಸಂಸ್ಥೆಯಾಗಿದೆ. ಇವರ ವೇತನವನ್ನು ಗಮನಿಸಿದರೆ ಇವರ ವೇತನವನ್ನು ಕಾಲಕಾಲಕ್ಕೆ ಶಾಸಕಾಂಗವೇ ನಿರ್ಧಾರ ಮಾಡುತ್ತೆ. ವೇತನ ಆಗಲಿ, ಪಿಂಚಣಿ ಆಗಲಿ ಹಾಗೂ ಇತರೆ ಸೌಲಭ್ಯಗಳನ್ನು ರಾಜ್ಯದ ಸಂಚಿತ ನಿಧಿಯಿಂದ ಪಡಿತಾರೆ. ಇವರು ರಾಜ್ಯದ ಸಂಚಿತ ನಿಧಿಯಿಂದ ಪಡೆದರೆ ಕೇಂದ್ರದಿಂದ UPSC ಅಧ್ಯಕ್ಷರು ವೇತನ, ಪಿಂಚಣಿಯನ್ನು ಮತ್ತು ಇತರೆ ಸೌಲಭ್ಯಗಳನ್ನು ಪಡಿತಾರೆ. ಇವರು ಯಾರಿಗೆ ರಾಜೀನಾಮೆಯನ್ನು ನೀಡಿ ಅಧಿಕಾರದಿಂದ ನಿರ್ಗಮನ ಆಗ್ತಾರೆ ಅಂದರೆ ರಾಜ್ಯದ ರಾಜ್ಯಪಾಲರಿಗೆ. ರಾಜ್ಯದ ರಾಜ್ಯಪಾಲರಿಗೆ ತಮ್ಮ ರಾಜೀನಾಮೆಯನ್ನು ಕೊಡ್ತಾರೆ. ಇವರ ಒಂದು ಮರು ನೇಮಕಾತಿಗೆ ಅವಕಾಶ ಇರುತ್ತಾ ಅಂತ ಕೇಳಿದರೆ, ಈ ಹಿಂದೆ ಇವರು ಯಾವ ರಾಜ್ಯದ ಆಯೋಗದಲ್ಲಿ ಸೇವೆಯನ್ನು ಮಾಡಿರ್ತಾರೋ ಆ ಒಂದು ಕಚೇರಿಗೆ ಮರು ನೇಮಕಾತಿಗೆ ಅರ್ಹರಾಗಿರುವುದಿಲ್ಲ. ಇವರು ಈ ಹಿಂದೆ ಯಾವ ರಾಜ್ಯದ ಆಯೋಗದಲ್ಲಿ ಸೇವೆಯನ್ನು ಮಾಡಿರ್ತಾರೋ ಆ ಒಂದು ಕಚೇರಿಗೆ ಮರು ನೇಮಕಾತಿಗೆ ಅರ್ಹರಾಗಿರೋದಿಲ್ಲ. ಆದರೆ ಅಧಿಕಾರಾವಧಿಯ ನಂತರ ಇವರು ಯಾವುದಕ್ಕೆ ಅರ್ಹರಾಗಿರ್ತಾರೆ ಅಂದರೆ UPSC ಅಧ್ಯಕ್ಷರಾಗ್ಬೋದು ಅಥವಾ ಸದಸ್ಯರಾಗ್ಬೋದು, ಅಥವಾ ಮತ್ತೊಂದು ರಾಜ್ಯದ ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ನ ಅಧ್ಯಕ್ಷರಾಗ್ಬೋದು, ಬೇರೆ ರಾಜ್ಯದ ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಧ್ಯಕ್ಷರಾಗ್ಬೋದು, UPSC ಅಧ್ಯಕ್ಷರಾಗ್ಬೋದು ಅಥವಾ ಸದಸ್ಯರಾಗ್ಬೋದು. ಆದರೆ ಈ ಹಿಂದೆ ಯಾವ ರಾಜ್ಯದ ಆಯೋಗದಲ್ಲಿ ಅವರು ಸೇವೆಯನ್ನು ಮಾಡಿರ್ತಾರೋ ಆ ಒಂದು ಕಚೇರಿಗೆ ಮರು ನೇಮಕಾತಿ ಆಗೋದಿಲ್ಲ. ಅದೇ ಅನರ್ಹತೆ ನೋಡಿದರೆ ರಾಜ್ಯ ಅಥವಾ ಕೇಂದ್ರ ಮಟ್ಟದಲ್ಲಿ ಯಾವುದೇ ಇತರೆ ಸರ್ಕಾರಿ ಉದ್ಯೋಗಕ್ಕೆ ಅನರ್ಹರು. ಇವರು ಯಾವುದೇ ರೀತಿಯ ಸರ್ಕಾರಿ ಉದ್ಯೋಗವನ್ನು ಮಾಡುವಂತಿಲ್ಲ. ಇದು ಇವರ ಅರ್ಹತೆ ಮತ್ತು ಅನರ್ಹತೆಗಳಾಗಿದ್ದವು. ಇವರ ಕಾರ್ಯಗಳು ಮತ್ತು ಜವಾಬ್ದಾರಿಗಳನ್ನು ಗಮನಿಸಿದರೆ ರಾಜ್ಯ ಸೇವೆಗೆ ಅವಶ್ಯಕವಾದ ಸಿಬ್ಬಂದಿಯನ್ನು ನೇಮಕ ಮಾಡಲು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸ್ತಾರೆ. ನೇಮಕಾತಿ ವಿಧಾನಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರಕ್ಕೆ ಸಲಹೆಯನ್ನು ನೀಡ್ತಾರೆ. ತನ್ನ ಕಾರ್ಯನಿರ್ವಹಣೆಯ ಬಗೆಗೆ ರಾಜ್ಯಪಾಲರಿಗೆ ವರದಿಯನ್ನು ಸಲ್ಲಿಸ್ತಾರೆ. ರಾಜ್ಯಪಾಲರು ಇಚ್ಛಿಸಿದ್ದಲ್ಲಿ ನಾಗರಿಕ ಸೇವಾ ವರ್ಗಕ್ಕೆ ಸಂಬಂಧಿಸಿದ ಯಾವುದೇ ಸಲಹೆಯನ್ನು ನೀಡ್ತಾರೆ.
ಬಡ್ತಿ ನೀಡಲು ಅನುಸರಿಸಬೇಕಾದ ತತ್ವಗಳ ಬಗೆಗೆ ರಾಜ್ಯ ಸರ್ಕಾರಕ್ಕೆ ಸಲಹೆಯನ್ನು ನೀಡ್ತಾರೆ. ವರ್ಗಾವಣೆ ಸೂತ್ರಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರಕ್ಕೆ ಸಲಹೆಯನ್ನು ನೀಡ್ತಾರೆ. ಆಯೋಗದ ಸಲಹೆಯನ್ನು ಸರ್ಕಾರವು ನ್ಯಾಯಯುತವಾಗಿ ಪರಿಗಣಿಸಬೇಕು. ಸರ್ಕಾರವು ಆಯೋಗದ ವರದಿ ಅಥವಾ ಸಲಹೆಗಳನ್ನು ಪರಿಗಣಿಸದಿದ್ದಲ್ಲಿ ಕಾರಣಗಳನ್ನು ಸದನದಲ್ಲಿ ತಿಳಿಸಬೇಕು. ಫ್ರೆಂಡ್ಸ್, ಇಲ್ಲಿ ನೀವು ಒಂದನ್ನು ಗಮನಿಸಬೇಕು. ಆಯೋಗ ನೀಡುವಂತಹ ಮಾರ್ಗದರ್ಶನ ಅಥವಾ ಸಲಹೆಗಳನ್ನು ಸರ್ಕಾರ ಕಡ್ಡಾಯವಾಗಿ ಬದ್ಧವಾಗಿರ್ಬೇಕಂತೇನಿಲ್ಲ, ಪಾಲಿಸಬಹುದು ಅಥವಾ ಪಾಲಿಸದೇನೂ ಇರಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಕರಣವೂ ಕೂಡ ಆಗಿದೆ. ಉತ್ತರ ಪ್ರದೇಶ ರಾಜ್ಯ ವರ್ಸಸ್ ಮನಮೋಹನ್ ಲಾಲ್ ಶ್ರೀವಾಸ್ತವ್. ಈ ಆಯೋಗವು ಸರ್ಕಾರಕ್ಕೆ ಕೇವಲ ನಿರ್ದೇಶನಗಳನ್ನು ನೀಡಬಹುದು, ಅದಕ್ಕೆ ಸರ್ಕಾರ ಕಡ್ಡಾಯವಾಗಿ ಬದ್ಧವಾಗಿರಬೇಕಿಲ್ಲ ಅಂತ ತೀರ್ಪನ್ನು ಕೊಟ್ಟಿದೆ ಸುಪ್ರೀಂ ಕೋರ್ಟ್. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಆಯೋಗಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಇದು ಕೇವಲ ಮಾರ್ಗದರ್ಶನ ಸಲಹೆಗಳನ್ನು ನೀಡಬಹುದು, ಆದರೆ ಸರ್ಕಾರ ಇದಕ್ಕೆ ಕಡ್ಡಾಯವಾಗಿ ಬದ್ಧವಾಗಿರಬೇಕಿಲ್ಲ ಅಂತ ತೀರ್ಪನ್ನು ನೀಡಿದೆ. ಫ್ರೆಂಡ್ಸ್, ಈ ಆಯೋಗ ಕೇವಲ ನೇಮಕಾತಿಯನ್ನು ಮಾಡುತ್ತೆ, ಆದರೆ ವೇತನ ಆಗಲಿ, ದರ್ಜೆ ಆಗಲಿ, ತರಬೇತಿ ಆಗಲಿ ಅಥವಾ ಮೀಸಲಾತಿಯಲ್ಲಿ ಯಾವುದೇ ಪಾತ್ರವನ್ನು ಹೊಂದಿಲ್ಲ. ರಾಜ್ಯಪಾಲರು SPSC ನಿರ್ಧಾರಗಳನ್ನು ನಿಯಂತ್ರಿಸಬಹುದು. ಅದು 14 ದಿನಗಳ ಶಾಸಕಾಂಗದ ಪರಿಶೀಲನೆ ಆಗಿರುತ್ತೆ. ಹಾಗೆ ರಾಜ್ಯಪಾಲರು SPSC ಅಧಿಕಾರ ವ್ಯಾಪ್ತಿಯಿಂದ ಸೇವೆಗಳನ್ನು ಹೊರಗಿಡಬಹುದು. ಶಿಫಾರಸುಗಳು ಕೇವಲ ಸಲಹೆಯಾಗಿರ್ತವೆ, ಸರ್ಕಾರ ಇದಕ್ಕೆ ಬದ್ಧವಾಗಿರಬೇಕಿಲ್ಲ. ಹಾಗೆ ಜಂಟಿ ರಾಜ್ಯ ಲೋಕಸೇವಾ ಆಯೋಗದ ಬಗ್ಗೆ ನೋಡಬೇಕಂದ್ರೆ, ರಾಜ್ಯ ಶಾಸಕಾಂಗಗಳ ಕೋರಿಕೆಯ ಮೇರೆಗೆ ಸಂಸತ್ತಿನಿಂದ ಎರಡು ಅಥವಾ ಹೆಚ್ಚಿನ ರಾಜ್ಯಗಳಿಗೆ ಶಾಸನಬದ್ಧ ಸಂಸ್ಥೆ ಇದು. ಈ ಜಂಟಿ ರಾಜ್ಯ ಲೋಕಸೇವಾ ಆಯೋಗ ಏನಿದೆಯಲ್ಲ, ಇದು ಎರಡು ಅಥವಾ ಹೆಚ್ಚಿನ ರಾಜ್ಯಗಳಿಗೆ ಇರುವಂಥ ಒಂದು ಶಾಸನಬದ್ಧ ಸಂಸ್ಥೆ. ಇದು ಸಂವಿಧಾನಿಕವಲ್ಲ. ಉದಾಹರಣೆ ಪಂಜಾಬ್ ಹರಿಯಾಣ JPSC, ಇದು 1966ರಲ್ಲಿ ರಚನೆಯಾಗಿದೆ. ಸಂಯೋಜನೆ ಹೇಗಿರುತ್ತೆ ಅಂದರೆ ರಾಷ್ಟ್ರಪತಿಗಳಿಂದ ನೇಮಕಗೊಂಡ ಅಧ್ಯಕ್ಷರು ಮತ್ತು ಸದಸ್ಯರಿಂದ ಕೂಡಿರುತ್ತೆ. ಇದನ್ನು ತಿಳಿಸುವಂತಹ ವಿಧಿ 316. ಇವರ ಅಧಿಕಾರಾವಧಿ ಎಷ್ಟಿರುತ್ತೆ ಅಂದರೆ 6 ವರ್ಷ ಅಥವಾ 62 ವರ್ಷ. ಅನುಚ್ಛೇದ 317ರಂತೆ ರಾಜೀನಾಮೆಯನ್ನು ರಾಷ್ಟ್ರಪತಿಗಳಿಗೆ ಸಲ್ಲಿಸ್ತಾರೆ. ಆದರೆ ವಾರ್ಷಿಕ ವರದಿಯನ್ನು ವಿಧಿ 323ರಂತೆ ಆಯಾ ರಾಜ್ಯದ ರಾಜ್ಯಪಾಲರಿಗೆ ಸಲ್ಲಿಸುತ್ತಾರೆ. ಗೌರ್ಮೆಂಟ್ ಆಫ್ ಇಂಡಿಯಾ ಕಾಯ್ದೆ 1935, ಇದು ಫೆಡರಲ್ ಲೋಕಸೇವಾ ಆಯೋಗ, ಪ್ರಾಂತೀಯ ಲೋಕಸೇವಾ ಆಯೋಗ ಮತ್ತು ಜಂಟಿ ಲೋಕಸೇವಾ ಆಯೋಗಗಳನ್ನು ಪರಿಚಯಿಸಲಾಯಿತು. ಫ್ರೆಂಡ್ಸ್, ಇದು ಇವತ್ತಿನ ಸೆಷನ್ ಆಗಿದ್ದು, ಮುಂದಿನ ಸೆಷನ್ನಲ್ಲಿ ಮತ್ತಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನ್ನ ಕಂಪ್ಲೀಟ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.